ನಮಸ್ಕಾರ, republic Kannada ಕ್ಕೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್. ಯಾದಗಿರಿಯಲ್ಲಿ ದುಡ್ಡು ಕೊಟ್ಟವರಿಗಷ್ಟೇ ಆಶ್ರಯ ಮನೆ, ಅಂಬೇಡ್ಕರ್ ವಸತಿ ಯೋಜನೆ ಗೋಲ್ಮಾಲ್ ಆರೋಪ ಇದು. ಒಂದೇ ಕುಟುಂಬದ ಸದಸ್ಯರಿಗೆ ಎರಡು ಮೂರು ಮನೆಯನ್ನ ಹಂಚಿಕೆ ಮಾಡಿರುವ ಗಂಭೀರ ಆರೋಪ ಮಾಡಿದ್ದಾರೆ. ಮುದ್ನಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹಣ ವಸೂಲಿ ಮಾಡಿರೋದು, ಪಂಚಾಯತ್ ಅಧ್ಯಕ್ಷ ಮತ್ತು ಸದಸ್ಯರು ಅಧಿಕಾರಿಗಳಿಗೆ ಹಣ ಕೊಟ್ಟಿರೋದು, ಒಂದು ಮನೆಗೆ ಹತ್ತು ಸಾವಿರ ಹಣ ವಸೂಲಿ ಮಾಡಿರುವಂತ ಗಂಭೀರ ಆರೋಪವನ್ನು ಮಾಡಲಾಗಿದೆ. ಪಂಚಾಯತ್ ಅಧ್ಯಕ್ಷ, ಸದಸ್ಯರು, ಅಧಿಕಾರಿಗಳಿಗೆ ಹಣವನ್ನ ಕೊಟ್ಟಿರೋ ವಿಚಾರ. ಒಂದು ಮನೆಗೆ ಹತ್ತು ಸಾವಿರ ರೂಪಾಯಿ ಹಣ ವಸೂಲಿ ಮಾಡಿದ್ದಾರೆ. ಹಣ ಕೊಟ್ಟವರಿಗೆ ಮಾತ್ರ ಮನೆ ಮಂಜೂರು ಮಾಡಿದಂತ ವಿಚಾರ ಇದು. ಯಾದಗಿರಿಯ ಮುದ್ನಾಳದಲ್ಲಿ ಒಂದೇ ಕುಟುಂಬದ ಸದಸ್ಯರಿಗೆ ಎರಡು ಮೂರು ಮನೆಯನ್ನ ಹಂಚಿಕೆ ಮಾಡಿದ್ದಾರೆ ಅನ್ನೋ ವಿಚಾರ ಭಾರಿ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ.
ಇವಾಗ ಟಾರ್ಗೆಟ್ ಪ್ರಕಾರ ಆಗೈತೆ ಸರ್. ಇವಾಗ ಅಧ್ಯಕ್ಷ ಅಮೌಂಟ್ ಯಾರು ಪಬ್ಲಿಕ್ ಕೊಟ್ಟಿದ್ದಾರೆ, ಪಬ್ಲಿಕ್ ಮೆಂಬರಿಗೆ ಅಮೌಂಟ್ ಕೊಟ್ಟಿದ್ದಾರೆ. ಇಪ್ಪತ್ತು ಇಪ್ಪತ್ತು ಮೂವತ್ತ್ ಮೂವತ್ತು ಸಾವಿರ, ನಿಯರ್ಲಿ ನೈಂಟಿ ಲ್ಯಾಕ್ಸ್ ನೈಂಟಿ ಲ್ಯಾಕ್ಸ್ ಆಗಿದೆ. ಸರ್, ಒಂದ್ ವಿಷಯ ಇನ್ನೊಂದು ವಿಷಯ.
ಅಲ್ಲ, ಯಾವ ಯೋಜನೆಯಲ್ಲಿ ದುಡ್ಡು ತಗೋತಾರ ಸರ್?
ಏ ಉಬ್ಬರು, ಏ ಏಕ್ ರೂಪಾಯಿ ಲೇರ್ ಛೇ ये काई इंद्र बापर घरे दिलान दे रे गाव ये गवर्नमेंट पैसा ये पंचायती हम काई करे
ತಮ್ಮ ದಸ್ ಹಜಾರ್ ಸಾರು ತಮ್ ದೂಸರೆ ಕನ್ ಪಾರ್ಟಿ ನಾಕೆನ್ ಜಾರಿ ಚೋ ತಾಂಡಿನೋ ತಮ್ಮ ಕಡೋ
ಸರ್, ಒಂದ್ ವಿಷಯ ಇನ್ನೊಂದು ವಿಷಯ.
ಅಲ್ಲ, ಯಾವ ಯೋಜನೆಯಲ್ಲಿ ದುಡ್ಡು ತಗೋತಾರ ಸರ್?
ಏ ಉಬ್ಬರು, ये एक रुपया लेर छे ये काई इंद्र बापर घरे दिलान दे रे गाव ये गवर्नमेंट पैसा ये पंचायती हम काई करे
ತಮ್ಮ ದಸ್ ಹಜಾರ್ ಸಾರು ತಮ್ ದೂಸರೆ ಕನ್ ಪಾರ್ಟಿ ನಾಕೆನ್ ಜಾರಿ ಚೋ ತಾಂಡಿನೋ ತಮ್ಮ ಕಡೋ.
ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಯೋಜನೆ ಅಡಿಯಲ್ಲಿ ಮುನ್ನೂರು ಮನೆಗಳು ಮುದ್ನಾಳ ಗ್ರಾಮ ಪಂಚಾಯತಿಗೆ ಸ್ಯಾಂಕ್ಷನ್ ಆಗಿರ್ತವೆ ಸರ್. ಅದರಲ್ಲಿ ಎರಡ್ನೂರ ಎಂಟು ಮನೆ ಅಂತೂ ನಮ್ಮ ಮುದ್ನಾಳ ದೊಡ್ಡ ತಾಂಡ ಭೀಮನಗರಕ್ಕೆ ಸ್ಯಾಂಕ್ಷನ್ ಆಗಿರ್ತವೆ. ಆದ್ರೆ ಆ ಎರಡ್ನೂರ ಎಂಟು ಮನೆ ಸ್ಯಾಂಕ್ಷನ್ ಆಗಿರ್ ಸರ್, ಅದರಲ್ಲಿ ದೊಡ್ಡ ಗೋಲ್ಮಾಲ್ ನಡೆದಿದೆ ಸರ್. ಅದು ಮೂವತ್ತ್ ಮೂರು ಸಾವಿರ ರೂಪಾಯಿ ಪ್ರತಿ ಮನೆಗೆ ಮೂವತ್ತ್ ಮೂರು ಸಾವಿರ ರೂಪಾಯಿ ತಗೊಂಡು ಎರಡ್ನೂರ ಎಂಟು ಮನೆಗಳನ್ನು ಹಂಚಿಕೆ ಮಾಡಿದ್ದಾರೆ ಸರ್. ಅದು ಗ್ರಾಮ ಸಭೆನಾಗಿಲ್ಲ, ರೂಲ್ ಆಗಿ ರೂಲ್ಸ್ ಪ್ರಕಾರ ಅದು ಗ್ರಾಮ ಸಭೆ ಕ್ಯಾನ್ಸಲ್ ಆದ್ರೂ ಕೂಡ ಏನೋ ಲೆಕ್ಕಿಸದೆ ಗ್ರಾಮ ಪಂಚಾಯತಿ ಪಿ ಡಿ ಆಗಲಿ, ಅಧ್ಯಕ್ಷರಾಗ್ಲಿ, ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಾಗ್ಲಿ, ಹಾಗೂ ಇ ಒ ಆಗ್ಲಿ, ಡಿ ಎಸ್ ಆಗ್ಲಿ, ಇವರೆಲ್ಲರನ್ನು ಎಲ್ಲ ಲಂಚನ ತಗೊಂಡು ಆ ಮನೆಗಳನ್ನು ಅಪ್ರೂವಲ್ ಮಾಡಿ ಕಳಿಸಿದ್ದಾರೆ ಸರ್. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಯೋಜನೆ ಅಡಿಯಲ್ಲಿ ಮುನ್ನೂರು ಮನೆಗಳು ಮುದ್ನಾಳ ಗ್ರಾಮ ಪಂಚಾಯತಿಗೆ ಸ್ಯಾಂಕ್ಷನ್ ಆಗಿರ್ತವೆ ಸರ್.
ಅದರಲ್ಲಿ ಎರಡ್ನೂರ ಎಂಟು ಮನೆ ಅಂತೂ ನಮ್ಮ ಮುದ್ನಾಳ ದೊಡ್ಡ ತಾಂಡ ಭೀಮನಗರಕ್ಕೆ ಸ್ಯಾಂಕ್ಷನ್ ಆಗಿರ್ತವೆ. ಆದ್ರೆ ಆ ಎರಡ್ನೂರ ಎಂಟು ಮನೆ ಸ್ಯಾಂಕ್ಷನ್ ಆಗಿರ್ ಸರ್, ಅದರಲ್ಲಿ ದೊಡ್ಡ ಗೋಲ್ಮಾಲ್ ನಡೆದಿದೆ ಸರ್. ಅದು ಮೂವತ್ತ್ ಮೂರು ಸಾವಿರ ರೂಪಾಯಿ ಪ್ರತಿ ಮನೆಗೆ ಮೂವತ್ತ್ ಮೂರು ಸಾವಿರ ರೂಪಾಯಿ ತಗೊಂಡು ಎರಡ್ನೂರ ಎಂಟು ಮನೆಗಳನ್ನು ಹಂಚಿಕೆ ಮಾಡಿದ್ದಾರೆ ಸರ್. ಅದು ಗ್ರಾಮ ಸಭೆನಾಗಿಲ್ಲ, ರೂಲ್ ಆಗಿ ರೂಲ್ಸ್ ಪ್ರಕಾರ.
ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಯಾದಗಿರಿಯ ಪ್ರತಿನಿಧಿ ನಾಗರಾಜ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಾಗರಾಜ್, ಅಕ್ರಮ ಮಾಡಿರೋರು ಯಾರು, ಯಾರ್ಯಾರು ಶಾಮೀಲಾಗಿದ್ದಾರೆ, ಎಷ್ಟು ಮನೆಗಳನ್ನ ದುಡ್ಡು ಕೊಟ್ಟವರಿಗೆ ಹಂಚಿದ್ದಾರೆ, ಸದ್ಯಕ್ಕೆ ಈಗ ಇದು ಬಯಲಾಗಿದೆ ಹೇಗೆ, ಜನ ಏನ್ ಹೇಳ್ತಿದ್ದಾರೆ?
ರಂಜಿತ್, ಏನು ಯಾದಗಿರಿಯಲ್ಲಿ ಏನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ನಿಗಮದಲ್ಲೂ ಕೂಡ ಭಾರಿ ಗೋಲ್ಮಾಲ್ ಆಗಿರೋದು ಬೆಳಕಿಗೆ ಬಂದಿರುವಂತದ್ದು. ಏನು ಆ ಯಾದಗಿರಿ ತಾಲೂಕಿನ ಮುದ್ನಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಆ ಮುನ್ನೂರ ಎಂಟು ಮನೆಗಳು ಮಂಜೂರಾಗಿದ್ವು. ಈ ಪೈಕಿ ಏನು ಎರಡ್ನೂರ ಎಂಟು ಮನೆಗಳಲ್ಲಿನೂ ಅಕ್ರಮ ನಡೆದಿರೋದು ಬೆಳಕಿಗೆ ಬಂದಿರುವಂತಂದ್ರೆ ಆ ಮುದ್ನಾಳದ ಭೀಮನಗರ ತಾಂಡ ಒಂದಕ್ಕೆ ಮಾತ್ರ ಆ ನೂರಕ್ಕೂ ಅಧಿಕ ಮನೆಗಳನ್ನ ಹಂಚಿಕೆ ಮಾಡಿರೋದು. ಅಂದ್ರೆ ಒಂದು ಮನೆಗೆ ಅಂದ್ರೆ ಹತ್ತು ಸಾವಿರ ರೂಪಾಯಿ ಹಣ ಕೊಟ್ಟವರಿಗೆ ಮಾತ್ರ ಮನೆಯನ್ನ ನೀಡ್ತಿದ್ದಾರೆ ಅನ್ನುವಂಥದ್ದು ಆ ಗ್ರಾಮ ಪಂಚಾಯತ್ನೇನು ಗ್ರಾಮ ಸಭೆಯಲ್ಲಿ ಮಹಿಳೆಯರು ಆಕ್ರೋಶವನ್ನು ಹೊರಹಾಕಿರುವಂತದ್ದು. ಅಂದ್ರೆ ಆ ಏನು ಈಗ ಒಬ್ಬೊಬ್ಬರೇ ಅಂದ್ರೆ ಒಂದು ಮನೆಯಲ್ಲಿ ಕೂಡ ಒಬ್ಬರೇ ಕೂಡ ಒಂದರಿಂದ ಎರಡರಿಂದ ಮೂರು ಮನೆಗಳನ್ನ ಹಂಚಿಕೆ ಮಾಡಿದ್ರೆ ಯಾರು ಹತ್ತು ಸಾವಿರ ರೂಪಾಯಿ ಹಣವನ್ನು ಕೊಡ್ತಾರೋ ಅವರಿಗೆ ಮಾತ್ರ ಮನೆಗಳನ್ನ ಕೊಡುವಂತ ಕೆಲಸಕ್ಕೆ ಅಲ್ಲಿ ಮಾಡ್ತಿರ್ಬೋದು. ಅಂದ್ರೆ ಆ ಗ್ರಾಮ ಪಂಚಾಯತ್ ಪಿ ಡಿ ಒ ಆಗಿರ್ಬೋದು, ಅಧ್ಯಕ್ಷರು, ಸದಸ್ಯರು ಮತ್ತು ಆ ತಾಲೂಕು ಮಟ್ಟದ ಅಧಿಕಾರಿಗಳವರೆಗೂ ಕೂಡ ಈ ಒಂದು ಹಣ ಹೋಗಿದೆ ಅನ್ನುವಂತ ಆರೋಪವನ್ನ ಖುದ್ದು ಆ ಗ್ರಾಮ ಗ್ರಾಮ ಸಭೆಯಲ್ಲಿ ಮಹಿಳೆಯರು ಮಾಡಿರುವಂತದ್ದು. ಮತ್ತೆ ಈಗಾಗಲೇ ಏನು ಆ ಗ್ರಾಮ ಸಭೆಯಲ್ಲಿ ಪ್ರಶ್ನೆ ಮಾಡಿದಂತಹ ಮಹಿಳೆಯರಿಗೂ ಕೂಡ ಗ್ರಾಮ ಪಂಚಾಯತ್ ಅಧ್ಯಕ್ಷ ಪತಿ ಕೂಡ ಆವಾಜ್ ಹಾಕಿರುವಂತಂದ್ರೆ ನೀನು ಹಣ ಕೊಟ್ರೆ ಮಾತ್ರ ನಿಮಗೆ ಮನೆ ಸಿಗ್ತವೆ, ಇಲ್ಲಾಂದ್ರೆ ಎದ್ದು ಹೋಗಿ ಅನ್ನುವಂತ ಮಾತನ್ನು ಕೂಡ ಅಲ್ಲಿ ಮಾಡ್ತಾ ಇರುವಂತದ್ದು. ಹೀಗಾಗಿ ಆ ಗ್ರಾಮಸ್ಥರು ಕೂಡ ಏನು ಈಗಾಗಲೇ ಆ ಗ್ರಾಮ ಪಂಚಾಯತಿಯ ಅಧ್ಯಕ್ಷ ಪತಿ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಮತ್ತು ಸಂಬಂಧಪಟ್ಟಂತ ಏನು ಈ ಎಲ್ಲಾ ಮನೆಗಳನ್ನ ಆ ಕೂಡಲೇ ತಡೆ ಹಿಡಿದು ಒಂದು ಅರ್ಹ ಫಲಾನುಭವಿಗಳಿಗೆ ಅಂದ್ರೆ ಗ್ರಾಮ ಪಂಚ ಗ್ರಾಮ ಮಟ್ಟದಲ್ಲಿ ಅಧಿಕಾರಿಗಳೇ ಬಂದು ಆ ಸಭೆಯನ್ನ ನಡೆಸಿ ಅರ್ಹ ಫಲಾನುಭವಿಗಳಿಗೆ ಮನೆಯನ್ನ ಹಂಚಿಕೆ ಮಾಡಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡ್ತಿದ್ದಾರೆ ರಂಜಿತ್.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ನಾಗರಾಜ್. ನಮಸ್ಕಾರ, republic kannada ಕ್ಕೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್. ಯಾದಗಿರಿಯಲ್ಲಿ ದುಡ್ಡು ಕೊಟ್ಟವರಿಗಷ್ಟೇ ಆಶ್ರಯ ಮನೆ, ಅಂಬೇಡ್ಕರ್ ವಸತಿ ಯೋಜನೆ ಗೋಲ್ಮಾಲ್ ಆರೋಪ ಇದು. ಒಂದೇ ಕುಟುಂಬದ ಸದಸ್ಯರಿಗೆ ಎರಡು ಮೂರು ಮನೆಯನ್ನ ಹಂಚಿಕೆ ಮಾಡಿರುವ ಗಂಭೀರ ಆರೋಪ ಮಾಡಿದ್ದಾರೆ. ಮುದ್ನಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹಣ ವಸೂಲಿ ಮಾಡಿರೋದು, ಪಂಚಾಯತ್ ಅಧ್ಯಕ್ಷ ಮತ್ತು ಸದಸ್ಯರು ಅಧಿಕಾರಿಗಳಿಗೆ ಹಣ ಕೊಟ್ಟಿರೋದು, ಒಂದು ಮನೆಗೆ ಹತ್ತು ಸಾವಿರ ಹಣ ವಸೂಲಿ ಮಾಡಿರುವಂತ ಗಂಭೀರ ಆರೋಪವನ್ನು ಮಾಡಲಾಗಿದೆ. ಪಂಚಾಯತ್ ಅಧ್ಯಕ್ಷ, ಸದಸ್ಯರು, ಅಧಿಕಾರಿಗಳಿಗೆ ಹಣವನ್ನ ಕೊಟ್ಟಿರೋ ವಿಚಾರ. ಒಂದು ಮನೆಗೆ ಹತ್ತು ಸಾವಿರ ರೂಪಾಯಿ ಹಣ ವಸೂಲಿ ಮಾಡಿದ್ದಾರೆ. ಹಣ ಕೊಟ್ಟವರಿಗೆ ಮಾತ್ರ ಮನೆ ಮಂಜೂರು ಮಾಡಿದಂತ ವಿಚಾರ ಇದು. ಯಾದಗಿರಿಯ ಮುದ್ನಾಳದಲ್ಲಿ ಒಂದೇ ಕುಟುಂಬದ ಸದಸ್ಯರಿಗೆ ಎರಡು ಮೂರು ಮನೆಯನ್ನ ಹಂಚಿಕೆ ಮಾಡಿದ್ದಾರೆ ಅನ್ನೋ ವಿಚಾರ ಭಾರಿ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ.
ಇವಾಗ ಟಾರ್ಗೆಟ್ ಪ್ರಕಾರ ಆಗೈತೆ ಸರ್. ಇವಾಗ ಅಧ್ಯಕ್ಷ ಅಮೌಂಟ್ ಯಾರು ಪಬ್ಲಿಕ್ ಕೊಟ್ಟಿದ್ದಾರೆ, ಪಬ್ಲಿಕ್ ಮೆಂಬರಿಗೆ ಅಮೌಂಟ್ ಕೊಟ್ಟಿದ್ದಾರೆ. ಇಪ್ಪತ್ತು ಇಪ್ಪತ್ತು ಮೂವತ್ತ್ ಮೂವತ್ತು ಸಾವಿರ ನಿಯರ್ಲಿ ನೈಂಟಿ ಲ್ಯಾಕ್ಸ್ ನೈಂಟಿ ಲ್ಯಾಕ್ಸ್ ಆಗಿದೆ. ಸರ್, ಒಂದ್ ವಿಷಯ ಇನ್ನೊಂದು ವಿಷಯ.
ಅಲ್ಲ, ಯಾವ ಯೋಜನೆಯಲ್ಲಿ ದುಡ್ಡು ತಗೋತಾರ ಸರ್?
ಏ ಸರ್, ये एक रुपया लेर छे, ये काई इंद्र बापेर घरे दिलान दे रे का, ये गवर्नमेंट पैसा छे, ये पंचायती हम काई करे
ತಮ್ಮ ದಸ್ ಹಜಾರ್ ಸಾರು ತಮ್ ದೂಸರೆ ಕನ್ ಪಾರ್ಟಿ ನಾಕೆನ್ ಜಾರಿ ಚೋ ತಾಂಡಿನೋ ತಮ್ಮ ಕಡೋ
ಸರ್? ಒಂದ್ ವಿಷಯ ಇನ್ನೊಂದು ವಿಷಯ.
ಅಲ್ಲ, ಯಾವ ಯೋಜನೆಯಲ್ಲಿ ದುಡ್ಡು ತಗೋತಾರ ಸರ್?
ಏ ಸರ್, ये एक रुपया लेर छे, ये काई इंद्र बापेर घरे दिलान दे रे का, ये गवर्नमेंट पैसा छे, ये पंचायती हम काई करे
ತಮ್ಮ ದಸ್ ಹಜಾರ್ ಸಾರು ತಮ್ ದೂಸರೆ ಕನ್ ಪಾರ್ಟಿ ನಾಕೆನ್ ಜಾರಿ ಚೋ ತಾಂಡಿನೋ ತಮ್ಮ ಕಡೋ.
ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಯೋಜನೆ ಅಡಿಯಲ್ಲಿ ಮುನ್ನೂರು ಮನೆಗಳು ಮುದ್ನಾಳ ಗ್ರಾಮ ಪಂಚಾಯತಿಗೆ ಸ್ಯಾಂಕ್ಷನ್ ಆಗಿರ್ತವೆ ಸರ್. ಅದರಲ್ಲಿ ಎರಡ್ನೂರ ಎಂಟು ಮನೆ ಅಂತೂ ನಮ್ಮ ಮುದ್ನಾಳ ದೊಡ್ಡ ತಾಂಡ ಭೀಮನಗರಕ್ಕೆ ಸ್ಯಾಂಕ್ಷನ್ ಆಗಿರ್ತವೆ. ಆದ್ರೆ ಆ ಎರಡ್ನೂರ ಎಂಟು ಮನೆ ಸ್ಯಾಂಕ್ಷನ್ ಆಗಿರ್ ಸರ್, ಅದರಲ್ಲಿ ದೊಡ್ಡ ಗೋಲ್ಮಾಲ್ ನಡೆದಿದೆ ಸರ್. ಅದು ಮೂವತ್ತ್ ಮೂರು ಸಾವಿರ ರೂಪಾಯಿ ಪ್ರತಿ ಮನೆಗೆ ಮೂವತ್ತ್ ಮೂರು ಸಾವಿರ ರೂಪಾಯಿ ತಗೊಂಡು ಎರಡ್ನೂರ ಎಂಟು ಮನೆಗಳನ್ನು ಹಂಚಿಕೆ ಮಾಡಿದ್ದಾರೆ ಸರ್. ಅದು ಗ್ರಾಮ ಸಭೆನಾಗಿಲ್ಲ, ರೂಲ್ ಆಗಿ ರೂಲ್ಸ್ ಪ್ರಕಾರ ಅದು ಗ್ರಾಮ ಸಭೆ ಕ್ಯಾನ್ಸಲ್ ಆದ್ರೂ ಕೂಡ ಏನೋ ಲೆಕ್ಕಿಸದೆ ಗ್ರಾಮ ಪಂಚಾಯತಿ ಪಿ ಡಿ ಆಗಲಿ, ಅಧ್ಯಕ್ಷರಾಗ್ಲಿ, ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಾಗ್ಲಿ, ಹಾಗೂ ಇ ಒ ಆಗ್ಲಿ, ಡಿ ಎಸ್ ಆಗ್ಲಿ, <clears throat> ಇವರೆಲ್ಲರನ್ನು ಎಲ್ಲ ಲಂಚನ ತಗೊಂಡು ಆ ಮನೆಗಳನ್ನು ಅಪ್ರೂವಲ್ ಮಾಡಿ ಕಳಿಸಿದ್ದಾರೆ ಸರ್. ಎರಡ್ ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಯೋಜನೆ ಅಡಿಯಲ್ಲಿ ಮುನ್ನೂರು ಮನೆಗಳು ಮುದ್ನಾಳ ಗ್ರಾಮ ಪಂಚಾಯತಿಗೆ ಸ್ಯಾಂಕ್ಷನ್ ಆಗಿರ್ತವೆ ಸರ್. ಅದರಲ್ಲಿ ಎರಡ್ನೂರ ಎಂಟು ಮನೆ ಅಂತೂ ನಮ್ಮ ಮುದ್ನಾಳ ದೊಡ್ಡ ತಾಂಡ ಭೀಮನಗರಕ್ಕೆ ಸ್ಯಾಂಕ್ಷನ್ ಆಗಿರ್ತವೆ. ಆದ್ರೆ ಆ ಎರಡ್ನೂರ ಎಂಟು ಮನೆ ಸ್ಯಾಂಕ್ಷನ್ ಆಗಿರ್ ಸರ್, ಅದರಲ್ಲಿ ದೊಡ್ಡ ಗೋಲ್ಮಾಲ್ ನಡೆದಿದೆ ಸರ್. ಅದು ಮೂವತ್ತ್ ಮೂರು ಸಾವಿರ ರೂಪಾಯಿ ಪ್ರತಿ ಮನೆಗೆ ಮೂವತ್ತ್ ಮೂರು ಸಾವಿರ ರೂಪಾಯಿ ತಗೊಂಡು ಎರಡ್ನೂರ ಎಂಟು ಮನೆಗಳನ್ನು ಹಂಚಿಕೆ ಮಾಡಿದ್ದಾರೆ ಸರ್. ಅದು ಗ್ರಾಮ ಸಭೆನಾಗಿಲ್ಲ, ರೂಲ್ ಆಗಿ ರೂಲ್ಸ್ ಪ್ರಕಾರ.
ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಯಾದಗಿರಿಯ ಪ್ರತಿನಿಧಿ ನಾಗರಾಜ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಾಗರಾಜ್, ಅಕ್ರಮ ಮಾಡಿರೋರು ಯಾರು, ಯಾರ್ಯಾರು ಶಾಮೀಲಾಗಿದ್ದಾರೆ, ಎಷ್ಟು ಮನೆಗಳನ್ನ ದುಡ್ಡು ಕೊಟ್ಟವರಿಗೆ ಹಂಚಿದ್ದಾರೆ, ಸದ್ಯಕ್ಕೆ ಈಗ ಇದು ಬಯಲಾಗಿದೆ ಹೇಗೆ, ಜನ ಏನ್ ಹೇಳ್ತಿದ್ದಾರೆ?
ರಂಜಿತ್, ಏನು ಯಾದಗಿರಿಯಲ್ಲಿ ಏನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ನಿಗಮದಲ್ಲೂ ಕೂಡ ಭಾರಿ ಗೋಲ್ಮಾಲ್ ಆಗಿರುವುದು ಬೆಳಕಿಗೆ ಬಂದಿರುವಂತದ್ದು. ಏನು ಆ ಯಾದಗಿರಿ ತಾಲೂಕಿನ ಮುದ್ನಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಆ ಮುನ್ನೂರ ಎಂಟು ಮನೆಗಳು ಮಂಜೂರಾಗಿದ್ವು. ಈ ಪೈಕಿ ಏನು ಎರಡ್ನೂರ ಎಂಟು ಮನೆಗಳಲ್ಲಿನೂ ಅಕ್ರಮ ನಡೆದಿರೋದು ಬೆಳಕಿಗೆ ಬಂದಿರುವಂತಂದ್ರೆ ಆ ಮುದ್ನಾಳದ ಭೀಮನಗರ ತಾಂಡ ಒಂದಕ್ಕೆ ಮಾತ್ರ ಆ ನೂರಕ್ಕೂ ಅಧಿಕ ಮನೆಗಳನ್ನ ಹಂಚಿಕೆ ಮಾಡಿರೋದು. ಅಂದ್ರೆ ಒಂದು ಮನೆಗೆ ಅಂದ್ರೆ ಹತ್ತು ಸಾವಿರ ರೂಪಾಯಿ ಹಣ ಕೊಟ್ಟವರಿಗೆ ಮಾತ್ರ ಮನೆಯನ್ನ ನೀಡ್ತಿದ್ದಾರೆ ಅನ್ನುವಂಥದ್ದು ಆ ಗ್ರಾಮ ಪಂಚಾಯತ್ನೇನು ಗ್ರಾಮ ಸಭೆಯಲ್ಲಿ ಮಹಿಳೆಯರು ಆಕ್ರೋಶವನ್ನು ಹೊರಹಾಕಿರುವಂತದ್ದು. ಅಂದ್ರೆ ಏನು ಈಗ ಒಬ್ಬೊಬ್ಬರೇ ಅಂದ್ರೆ ಒಂದು ಮನೆಯಲ್ಲಿ ಕೂಡ ಒಬ್ಬರೇ ಕೂಡ ಒಂದರಿಂದ ಎರಡರಿಂದ ಮೂರು ಮನೆಗಳನ್ನ ಹಂಚಿಕೆ ಮಾಡಿದ್ರೆ ಯಾರು ಹತ್ತು ಸಾವಿರ ರೂಪಾಯಿ ಹಣವನ್ನು ಕೊಡ್ತಾರೋ ಅವರಿಗೆ ಮಾತ್ರ ಮನೆಗಳನ್ನ ಕೊಡುವಂತ ಕೆಲಸಕ್ಕೆ ಅಲ್ಲಿ ಮಾಡ್ತಿರ್ಬೋದು. ಅಂದ್ರೆ ಆ ಗ್ರಾಮ ಪಂಚಾಯತ್ ಪಿ ಡಿ ಒ ಆಗಿರ್ಬೋದು, ಅಧ್ಯಕ್ಷರು, ಸದಸ್ಯರು ಮತ್ತು ಆ ತಾಲೂಕು ಮಟ್ಟದ ಅಧಿಕಾರಿಗಳವರೆಗೂ ಕೂಡ ಈ ಒಂದು ಹಣ ಹೋಗಿದೆ ಅನ್ನುವಂತ ಆರೋಪವನ್ನ ಖುದ್ದು ಆ ಗ್ರಾಮ ಗ್ರಾಮ ಸಭೆಯಲ್ಲಿ ಮಹಿಳೆಯರು ಮಾಡಿರುವಂತದ್ದು. ಮತ್ತೆ ಈಗಾಗಲೇ ಏನು ಆ ಗ್ರಾಮ ಸಭೆಯಲ್ಲಿ ಪ್ರಶ್ನೆ ಮಾಡಿದಂತಹ ಮಹಿಳೆಯರಿಗೂ ಕೂಡ ಗ್ರಾಮ ಪಂಚಾಯತ್ ಅಧ್ಯಕ್ಷ ಪತಿ ಕೂಡ ಆವಾಜ್ ಹಾಕಿರುವಂತಂದ್ರೆ ನೀನು ಹಣ ಕೊಟ್ರೆ ಮಾತ್ರ ನಿಮಗೆ ಮನೆ ಸಿಗ್ತವೆ, ಇಲ್ಲಾಂದ್ರೆ ಎದ್ದು ಹೋಗಿ ಅನ್ನುವಂತ ಮಾತನ್ನು ಕೂಡ ಅಲ್ಲಿ ಮಾಡ್ತಾ ಇರುವಂತದ್ದು. ಹೀಗಾಗಿ ಆ ಗ್ರಾಮಸ್ಥರು ಕೂಡ ಏನು ಈಗಾಗಲೇ ಆ ಗ್ರಾಮ ಪಂಚಾಯತಿಯ ಅಧ್ಯಕ್ಷ ಪತಿ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಮತ್ತು ಸಂಬಂಧಪಟ್ಟಂತ ಏನು ಈ ಎಲ್ಲಾ ಮನೆಗಳನ್ನ ಆ ಕೂಡಲೇ ತಡೆ ಹಿಡಿದು ಒಂದು ಅರ್ಹ ಫಲಾನುಭವಿಗಳಿಗೆ ಅಂದ್ರೆ ಗ್ರಾಮ ಪಂಚ ಗ್ರಾಮ ಮಟ್ಟದಲ್ಲಿ ಅಧಿಕಾರಿಗಳೇ ಬಂದು ಆ ಸಭೆಯನ್ನ ನಡೆಸಿ ಅರ್ಹ ಫಲಾನುಭವಿಗಳಿಗೆ ಮನೆಯನ್ನ ಹಂಚಿಕೆ ಮಾಡಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡ್ತಿದ್ದಾರೆ ರಂಜಿತ್.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ನಾಗರಾಜ್.